ಇವತ್ತೊಂದು ಸುಲಭದಲ್ಲಿ ಒಂದು ಮಿಲ್ಕ್ ಶೇಕ್ ಮಾಡಿ ತೋರಿಸುವ ನಿಮಗೆ. ಚಿಕ್ಕು ತಂದೆ ನೋಡಿ, ಚಂದ ಹಣ್ಣಾಗಿದೆ. ಹಣ್ಣಾದ ತಗೊಳ್ಬೇಕು, ಕಾಯಿ ತಗೊಂಡ್ರೆ ಅದ್ರ ಇದು ಇರ್ತದೆ, ಗಮ್ಮು ಗಮ್ಮು ರೀತಿಯಲ್ಲಿ ಅಂಟುತ್ತದೆ. ಹಣ್ಣಾದದ್ದು ಎಂತ ಆಗುದಿಲ್ಲ. ಈ ರೀತಿ ತೆಗೆದು ಅದು ಸಿಪ್ಪೆ ಎಲ್ಲ ಹಾಕುದು ಬೇಡ, ಇದು ತೆಗಿಬೇಕು ನೋಡಿ. ಜ್ಯೂಸ್ ಮಾಡುವಾಗ ಈ ಬೀಜ ಎಲ್ಲ ತೆಗಿಬೇಕು, ಇದರ ಸ್ಕಿನ್ನನ್ನು ಹಾಕುದು ಬೇಡ. ಈ ರೀತಿ ಮಾಡಿ ತೆಗೆಯುದು ನೋಡಿ. ಮತ್ತೆ ಈ ಸಿಪ್ಪೆಯನ್ನು ಹಾಕುದು ಬೇಡ, ಇದರಲ್ಲಿ ಉಂಟಲ್ಲ ಗಮ್ಮು ರೀತಿಯಲ್ಲಿ ಇರ್ತದೆ. ನಾವು ಕುಡಿಯುವಾಗ ಜ್ಯೂಸ್ ಬಾಯಿಗೆಲ್ಲ ಅಂಟುತ್ತದೆ, ಅದಕ್ಕೆ ಬೇಕಾಗಿ ನೋಡಿ ಈ ಸಿಪ್ಪೆ ವೇಸ್ಟ್, ಇಲ್ಲಾಂದ್ರೆ ನಾವು ಗಾಳಿಸ್ಬೇಕಾಗ್ತದೆ ಈ ಸಿಪ್ಪೆಯನ್ನು ಹಾಕಿದ್ರೆ. ಒಂದು ಮಿಕ್ಸಿ ಜಾರಿಗೆ ಹಾಕುವ ನೋಡಿ, ಎಲ್ಲ ಸಿಪ್ಪೆಯನ್ನು ತೆಗ್ದೇನೆ. ಮತ್ತೆ ಇನ್ನು ಅದನ್ನು ಸೋಸ್ಲಿಕ್ಕೆಲ್ಲ ಅಂತ ಇಲ್ಲ. ಸಕ್ಕರೆ ಸ್ವಲ್ಪ ಹಾಕುವ, ಈ ಚಿಕ್ಕು ಉಂಟಲ್ಲ ಭಯಂಕರ ಸಿಹಿ ಉಂಟು, ಅದಕ್ಕೆ ಸ್ವಲ್ಪ ಹಾಕುವ. ಮತ್ತೆ ಸ್ವಲ್ಪ ಸಕ್ಕರೆ ಬೇಕಿದ್ರೆ ಜಾಸ್ತಿ ಹಾಕ್ಬೋದು, ನಾನು ಸ್ವಲ್ಪ ಹಾಕಿದ್ದು. ಕುದಿಸಿ ಆರಿಸಿ ನಾನು ಫ್ರಿಜ್ಜಲ್ಲಿ ಇಟ್ಟು ತಂದದ್ದು ಈ ಹಾಲನ್ನು. ಕೋಲ್ಡ್ ಹಾಕಿದ್ರೆ ಈ ಬೇಸಿಗೆ ಉಂಟಲ್ಲ, ಸ್ವಲ್ಪ ಕುಡ್ಲಿಕ್ಕೆ ತಂಪು ತಂಪಾಗ್ತದೆ. ಒಂದು ಚಿಕ್ಕ ಗ್ಲಾಸಲ್ಲಿ ಎರಡು ಗ್ಲಾಸ್ ಹಾಲನ್ನು ಫ್ರಿಜ್ಜಲ್ಲಿ ಇಟ್ಟದ್ದು ನಾನು. ಈಗ ಸ್ವಲ್ಪ ನೀರು ಎಂತ ಹಾಕ್ಲಿಕ್ಕೆ ಇಲ್ಲ, ಇನ್ನು ಗ್ರೈಂಡ್ ಮಾಡಿ ತರುವ. ಜ್ಯೂಸ್ ರೆಡಿ ಆಯಿತು. ಒಂದು ಗ್ಲಾಸಿಗೆ ಹಾಕುವ. ಎಷ್ಟು ದಪ್ಪ ಉಂಟು ನೋಡಿ ಜ್ಯೂಸ್. ಇನ್ನು ಸ್ವಲ್ಪ ತೆಳು ಬೇಕಿದ್ರೆ ಸ್ವಲ್ಪ ನೀರು ಹಾಕ್ಬೇಕು, ನೀರು ಹಾಕಿ ಸ್ವಲ್ಪ ತೆಳು ಆಗ್ತದೆ. ಮತ್ತೆ ಹಾಲನ್ನು ಕೂಡ ಸ್ವಲ್ಪ ಜಾಸ್ತಿ ಹಾಕ್ಲಿಕ್ಕೆ ಆಗ್ತದೆ. ಇದಕ್ಕೆ ಐದು ಗ್ಲಾಸ್ ಜ್ಯೂಸ್ ಮಾಡ್ಬೋದು. ಜ್ಯೂಸ್ ಮಾಡುವಾಗ ಅಂಟು ಇಲ್ಲದ ರೀತಿ ನಿಮಗೆ ಜ್ಯೂಸ್ ಆಗ್ಬೇಕಾದ್ರೆ ಸಿಪ್ಪೆಯನ್ನು ತೆಗೆದು ಹಾಕಿ, ಸ್ವಲ್ಪ ಕೂಡ ಅಂಟು ಇರುವುದಿಲ್ಲ. ಖರ್ಚಿಲ್ಲದೆ ಮನೆಯಲ್ಲಿ ಜ್ಯೂಸ್ ಮಾಡ್ಬೋದು. ಕೆಲವರ ಮನೆಯಲ್ಲಿ ಚಿಕ್ಕು ಎಲ್ಲ ಇರ್ತದೆ, ಆದ ಕಾರಣ ಸ್ವಲ್ಪ ಹಾಲನ್ನು ಫ್ರಿಜ್ಜಲ್ಲಿ ಇಟ್ಟರೆ ಜ್ಯೂಸ್ ನಿಮಗೆ ಮಾಡ್ಬೋದು ಮನೆಯಲ್ಲಿ.